ನಾನು ದಿನ ದೇವರಿಗೆ ಮುಗಿಯುವುದಿಲ್ಲ, ಅಮ್ಮನನು ಜಪಿಸುವುದ ಮರೆಯುವುದಿಲ್ಲ. ಮಗನ ವಿನ ಅಮ್ಮನಿಗೆ ಲೋಕವೇ ಇಲ್ಲ, ಅವಳ ಮುಖ ನೋಡಿದರೆ ಹಸಿಯುವುದಿಲ್ಲ. ಇಂಥ ಒಳ್ಳೆ ಹಾಡು ಕೊಟ್ಟ ಹಂಸಲೇಖ, ನಿಮಗಿದೋ ವಂದನೆ ನನ್ನ ಹೃದಯಪೂರ್ವಕ. ಆಹಾ. ನನ್ನ ತಾಯಿ ಈ ಮಾತಾಡಬೇಕಾದ್ರೆ ಮಾತಿಗೂ ಒಂದು ಗಾದೆ ಮಾತುಗಳನ್ನ ಆಡ್ತಾ ಇದ್ಲು. ಯಾವ್ದಾರ ಬೇಜಾರಾಗಿ ಯಾಕವ್ವ ಹೀಗೆ ಅಂದರೆ, ನಗಣ್ಣ, ಯಾರು ಕಟ್ಕೊಂಡ್ರೆ ನಮಗೇನು, ಆರು ಕಟ್ಕೊಂಡು ಉಳ್ಮೆ ಮಾಡು ಅಂತ ಎಲ್ಲದಕ್ಕೂ ತಲೆ ಕೆಡ್ಸ್ಕೋಬಾರ್ದು ಕಣಪ್ಪ ಅನ್ನೋಡು. ಎಂಥ ಮಾತು! ಯಾವಾಗಾರ ಬೇಜಾರಾದಾಗ, ನೋವಾದಾಗ ಆ ಮಾತು ನನಗೆ ಧೈರ್ಯ ಸ್ಥೈರ್ಯ ತುಂಬ್ತದೆ. ಹೀಗೆ ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು. ಕೋಟಿ ಕೋಟಿ ದೇವರಿದ್ದರೇನು, ಮಮತೆ ತೋರಿಸನಿಹಾ ಬರುವರೇನು. ನನ್ನೀ ವಯಸ್ಸ ಮರೆವೆ ಮಗುವೇ ಆಗಿ ಬಿಡುವೆ, ನನ್ನ ಅಮ್ಮ ಎಂದು ತಬ್ಬಿಕೊಳ್ಳುವೆ. ಅಮ್ಮ ಎಂದರೆ ಏನೋ ಹರುಷವು.